ಯಾವಾಗ ಏನು ಪರಿಚಯ ಐತದ?
ರಾಜಿ ಪಂಚಾಯತ್ ಇಲ್ರಿ, ಅವ್ರಿಗೆ ಗಂಡು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ರಿ.
ಹಾಂ.
ಆಮ್ಯಾಗ ನಾವು ಪಂಚಾಯತಿ ಮೆಂಬರ್ ಅದೇವ್ರಿ, ಜ್ಞಾನೇಶ್ವರ ಪಾಳೇಕರ್ ಅಂತ.
ಹಾಂ. ಹಾಂ.
ಆಮೇಲೆ ಸ್ಟೇಷನ್ಗೆ ಒಂದು ಇಬ್ರು ಮೂರು ಮಂದಿ ಹಿರಿಯರು ಹೋಗಿದ್ದು ರೀ.
ಹಾಂ.
ಹಿರಿಯರು ಹೋಗಿ ಕೆಲಸ ಬುದ್ಧಿ ಮಾತು ಹೇಳಿದ್ವು ರೀ.
ಹಾಂ.
ಆಮ್ಯಾಗ ಹೇಳಿದ ಕೂಡಲೇ ಸಾಹೇಬ್ರ ಕಡೆ ಅವ್ರ ಆಕಿ ಗಂಡ ಅಂದರೆ ಎಪ್ಪರ್ದು ಮಾಡ್ಬೇಡ ಸರ, ಹಿರಿಯರ ಮಾತು ಕೇಳ್ತೇನೆ ಅಂದರು.
ಹಾಂ. ಹಾಂ.
ಆ ಪ್ರಕಾರ ನಾವು ಚಲೋ ಉಳಿತೇವೆ ಅಂದ ಮನೆಗೆ ಬಂದಿವ್ರಿ ನಾವು.
ಹ್ಞೂ.
ಆಮೇಲೆ ನಿನ್ನೆ ಸಾಯಂಕಾಲ ಒಂಬತ್ತರ ಗಂಟೆ ಮ್ಯಾಗಿನೂ ಹಿಂಗೆ ಘಟನೆ ಆಗೈತಂತ ನಮ್ಮ ಮುಂಜಾನೆ ಗೊತ್ತಾತ್ರಿ.
ಏನು ಅಫೇರ್?
ಹಾಂ,
ಏನು ಅಫೇರ್ ಇತ್ತ ಇಬ್ರದ್ದು? ಅಕ್ರಮ ಸಂಬಂಧ?
ಆ ಅನೈತಿಕ ಸಂಬಂಧ ಏನು?
ಏನು ಅಫೇರ್ ಅದು ಸರ್?
ಅನೇಕ ಸಂಬಂಧ ಇತ್ತಂತ ಸರ.
ಹಾಂ.
ಹಾಂ,
ಎಷ್ಟು ತಿಂಗಳ ಹಿಂದಿಂತ್ರ ಇದು ಇದು
ಈಗ ನಮ್ಗೆ ಗೊತ್ತಾಗಿದ್ದು ಒಂದು ನಾಲ್ಕೈದು ದಿವಸದ ಹಿಂದಿಂದ. ಆ ಕಂಪ್ಲೀಟ್ ಆಗೈತಲ್ಲ ಅವಾಗ ಗೊತ್ತಾಗೈತೆ, ಮೊದಲು ಹಿಂಗೆ ಗೊತ್ತಿರಾಕಿಲ್ಲ ನಮ್ಗೆ.
ಹ್ಞೂ ಹ್ಞೂ ಮತ್ತು ಇಬ್ರು ಮದುವೆ ಆಗೈತಿತ್ರಲ್ಲ?
ಅವು ಊರಿ ಇಬ್ರದ್ದು ಮದುವೆ ಆಗೈತ್ರಿ, ಇಬ್ರಿಗೆ ಹುಡುಗರು ಅದಾರ ರೀ.
ಇಬ್ರದ್ದು ಮದುವೆ ಆಗೈತಿ. ಹಾಂ.
ಹಾಂ,
ಮತ್ತೆ ಮನ್ಯಾಗ ರಾಜಿ ಪಂಚಾಯತಿ ಏನು ಅದಕ್ಕಂತ?
ರಾಜ ಪಂಚಾಯತಿಗೆ ಏನು ಅವಾಗೇನು ಮಾಡಿ ಮುಗ್ಸಿದ್ದು ಮುಗಿಸ್
ರಾಜಿ ಪಂಚಾಯತಿ ಆಗೈತಾ ಈ ವಿಚಾರ ಸಂಬಂಧ?
ಆ ಪಂಚ ಈ ಥರ ಸ್ಟೇಷನ್ ಒಳಗೆ ಸರ ಇಬ್ರಿಗೂ ಕೇಳ್ಕೊಂಡು ರೀ.
ಹಾಂ.
ಅವರು ಇನ್ನೊಂದ್ಸಲ ನಾವು ಎಂಥ ತಪ್ಪು ಮಾಡೋದಿಲ್ಲ ಅಂದರು. ಇವರು ಇವು ಅಂದ, ಆನಂದು ಅಂದ, ಅವ ಹೆಣ್ಮಕ್ಳು ಅಂದ್ರ, ಆ ಹೆಣ್ಮಕ್ಳು ಗಂಡು ಅಂದ್ರಿ, ಇಲ್ಲಿ ತೋರೀಗ ಎಲ್ಲರೂ ಹೇಳಿದಿರಿ ಈ ಪ್ರಕಾರ ಈಗ ತಪ್ಪು ಮಾಡೋದಿಲ್ಲ ಅಂತಾರು, ನಾವು ಸಹಿಸ್ಕೊಂಡು ಹೋಗ್ತೇನೆ ಅಂದ್ರೆ.
ಹಾಂ. ಹ್ಞೂ.
ನಿನ್ನೆ ಇದ್ದಾಗ ಅವ್ರ ಗಂಡ ಅದು ಇರ್ಲಿಲ್ಲ ರೀ, ಹುಡುಗಿ ಗಂಡ?
ಏನಾಯ್ತು ಸರ್, ನಾವು ನಮ್ಮ ಮನೆ ಅಲ್ಲಿಂದ ಒಂದು ಕಿಲೋಮೀಟ್ರ್ ಹೊರಗೆ ಊರಾಗಿರ್ತೀವಿ ನಾವು.
ಎಷ್ಟು ವರ್ಷದಿಂದ ಐತೆ ಸರ್ ಏನಾರ ಮಾಹಿತಿ?
ಅದು ವರ್ಷದ ಗೊತ್ತಿಲ್ಲ ರೀ, ಮೊನ್ನೆ ಕಂಪ್ಲೀಟ್ ಆದಾಗ ನಮ್ಮ ಸುದ್ದಿ ಬಂದೈತಿ ರೀ.
ಹಾಂ.
ಹಾಂ,
ಎಲ್ಲ ಒಂದೇ ಓಣ್ಯಾಗಿದ್ರ ಬೇರೆ ಬೇರೆ ಇರ್ತಿದ್ರು?
ಅಲ್ಲಿ ಬೇರೆ ಬೇರೆ ಸರ್, ಅವ್ರ ಮನೆ ಇವ್ರ ಮನೆ ಅವ್ರ ಮನೆ ಹಿತ್ತಲು ಹತ್ತಿದವ್ರೆ.
ಹಾಂ.
ಹಾಂ, ಓಣಿ ಬೇರೆ ಬೇರೆ ರೀ, ಹಿತ್ತಲು ಹಿತ್ತಲು ಹತ್ತಿದಾರೆ ಅವರು.
ಹ್ಞೂ. ಏನು ಇಬ್ರು ಸತ್ತು ಹೋದ್ರಿ ಏನು?
ಏನು ಮಾಡಕ್ರಿ ಸರ್, ಅನಿವಾರ್ಯ.
ಮಕ್ಕಳ ಅನಾಥರ ಇಬ್ರು.
ಮನ್ ಮಕ್ಳು ಅನ್ನತ್ತಾರಲ್ಲ ಸರ, ಮಕ್ಳು ಅನಾಥ ಆಗಬಾರ್ದ ನಾವು ಪ್ರಯತ್ನ ಮಾಡಿದ್ವಿ ಸರ. ಮತ್ತು ಅವ್ರು ಈ ಪರ ಮಾಡ್ಕೊಂಡಾರಂದ್ರೆ ಮಕ್ಳು ಸಣ್ಣದವ್ರು ಸರ.
ಈ ಸಣ್ಣ ಮಕ್ಕಳ ಅನ್ರಿ? ಎಷ್ಟು ವರ್ಷ ಆಗೈತ್ರಿ ಇವ್ನ ಮದುವೆ?
ಆಗಿರ್ಬೇಕು ಸರ್ ಒಂದು ಹತ್ತು ವರ್ಷದ, ಹತ್ತು ಹದಿನೈದು ವರ್ಷ.
ಊರಾಗ ಏನು ರಾಜಿ ಪಂಚಾಯ್ತಿ ಏನು ಮಾಡಿಲ್ಲ ಇಲ್ಲಿ ಯಾರಿಗೆ ಗೊತ್ತಿಲ್ಲ.
ಊರಾಗ ರಜೆ ಪಂಚೆ ಮಾಡಿಲ್ಲ ನಾವು, ಊರಾಗ ಏನು ಮಾಡಿಲ್ಲ.
ಹಾಂ.
ಸ್ಟೇಷನ್ ಕಂಪ್ಲೀಟ್ ಬಂದ್ಮ್ಯಾಗ ಹೋಗಿದ್ದು ರೀ.
ಹಾಂ.
ನಿಮ್ಮ ಹೆಸರು?
ಜ್ಞಾನೇಶ್ವರ ಪಾಳೇಕರ್.
ಏನಂದ್ರೆ ಇದು ಅವ್ರದ್ದೇನು ಅನೈತಿಕ ಸಂಬಂಧ ಇತ್ತು ರೀ, ರೇಷ್ಮಾ ಮತ್ತು ಆನಂದ್ ಅಂತ. ಅದು ಈಗ ಎರಡು ಮೂರು ತಿಂಗಳಿಂದ ನಡ್ದಿತ್ತು ರೀ. ಅದು ನಮ್ಗೆ ನಿನ್ನೆ ಗೊತ್ತಾಗೈತಿ.
ಒಂದ ನಿಮಿಷ.
ಮತ್ತು ಊರು ಹಿರಿಯರ್ದಾಗ ಕೋ ಇದು ನಮ್ಮ ಸ್ಟೇಷನ್ಗೆ ಹೋಗಿ ಅದನ್ನು ಒಂದು ಬಗೆಹರಿಸ್ಕೊಂಡು ಬಂದಿದ್ದರು. ರಾತ್ರಿ ಅವ ಏನೋ ಮನೆಗೆ ಹೋಗಿ ಆಕಿ ಹತ್ಯೆ ಮಾಡಿ ತಾನೂ ಆತ್ಮಹತ್ಯೆ ಮಾಡ್ಕೊಂಡ ಅಂತ ಸುದ್ದಿ ಐತಿ. ಎಷ್ಟದು
ಎಷ್ಟು ವರ್ಷದಿಂದ ಇದು?
ಈಗ ನಾ ಈಗ ಗೊತ್ತಾಗಿದ್ದ ಎರಡು ತಿಂಗಳಿಂದ ಐತ್ರಿ ಇದು.
ಹಾಂ.
ಮೊದಲು ಏನಾಯ್ತು ನಮ್ಗೆ ಗೊತ್ತಿಲ್ಲ ರೀ ಅದು.
ಹಾಂ, ಅಂದ್ರೆ ಈ ಮನೆ ನಡಬರ್ಕೊಮ್ಮೆ ಪೊಲೀಸ್ ಸ್ಟೇಷನ್ಗೆ ಹೋಗಿ?
ಹಾಂ, ಪೊಲೀ ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಲ್ಲ ನ್ಯಾಯ ಪಂಚಾಯತಿ ಮಾಡ್ಕೊಂಡು ಬಂದಾರ ರೀ.
ಹಾಂ.
ಆಮೇಲೆ ಇದಾದ ಸ್ಟೇಷನಿಂದ ಬಂದು ಒಂದು ನಾಲ್ಕೈದು ದಿವ್ಸಕ್ಕೆ ಇದು ಘಟನೆ ಆಗೈತಿ.
ಹಾಂ, ನಡಬರ್ಕ ಏನೋ ಹುಡುಗ ಪಾಯ್ಸನ್ ಕುಡ್ದಿದ್ದಂತ.
ಹೌದು, ಒಂದು ಮೂರ್ನಾಲ್ಕು ತಿಂಗಳಿಂದ ಸುಸೈಡ್ ಅಟೆಂಪ್ಟ್ ಮಾಡಿದ್ರಿ ಅವ.
ಹಾಂ, ಈಕೆ ಸಂಬಂಧ ರೀ.
ಈಕೆ ಸಂಬಂಧ ಐತೆ, ಅದು ಗೊತ್ತಿಲ್ಲ ರೀ.
ಹಾಂ,
ಅದೇನು ನಮಗೆ ಅಷ್ಟು ಡಿಟೇಲಾಗಿ ಏನು ಗೊತ್ತಿಲ್ಲ ರೀ ಅದ್ರ ಬಗ್ಗೆ.
ಇವು ಇಬ್ರದ್ದು ಮದುವೆ ಆಗೈತೆ ರೀ.
ಇಬ್ಬರದು ಮದುವೆ ಆಗಿದೆ ರೀ. ಆನಂದ್ಗೆ ಮೂರು ಮಕ್ಳು ಅದಾವು, ಆಕಿಗೆ ಎರಡು ಮಕ್ಳು ಅದಾವು.
ಹಾಂ, ಅದು ಎಲ್ಲೇ ಒಂದೇ ಕಡೆ ಇರ್ತಾರೋ ಬೇರೆ ಬೇರೆ ಕಡೆ ಇರ್ತಾರೆ?
ಇಲ್ಲೇ ಬಾಜುಕಿನ ಗಲ್ಯಾಗ ಇರ್ತಾರೆ ರೀ, ಆಜು ಬಾಜುಕಿನ ಗಲ್ಲಿ ಒಳಗೆ ಇರ್ತಾರೆ.
ಹಾಂ ಹಾಂ, ನೀವೆಲ್ಲ ಹುಡುಗ ಅಲ್ಲೇ ಇರ್ತಾನ್ರಿ?
ಹುಡುಗನು ಅಲ್ಲೇ ಇರ್ತಾರೆ.
ಅಲ್ಲೇ ಇರ್ತಿದ್ದ.
ಹ್ಞೂ.
ಅಲ್ಲ, ಹಿರಿಯರು ಹೇಳಿರಲ್ಲ, ಮತ್ತೆ ಯಾಕೆ ಮುಗಿಸ್ಲಿಲ್ಲ ಮತ್ತೆ?
ಏನಂದ್ರೆ
ಹಿರಿಯರೆಲ್ಲ ಹೇಳಿರತ್ತಲ್ಲ, ಮುಗಿಸ್ರಿ, ಏನು ಇದು ಮಾಡ್ಬೇಡ್ರಿ.
ಹೌದೆಲ್ಲ ಮಾಡಿದ್ರಿ, ಆದ್ರೂ ನಾವು ಹಿಂಗೆ ಮಾಡ್ಯಾನ ಏನು ಮಾಡೋಕೆ ಸಾಧ್ಯ ಇಲ್ಲ ರೀ. ಈಗ ನಾವೇನು ಹೇಳಕ್ಕೆ ಸಾಧ್ಯ ಇಲ್ಲ ರೀ ಅದ್ರ ಬಗ್ಗೆ.
ಎಲ್ಲಿ ಅಲ್ಲೇ ಅವ್ರ ಅವ್ರ ಮನ್ಯಾಗ ಹೋಗಿ ಹೊಡ್ದು.
ಅವ್ರ ಮನ್ಯಾಗ ಆಕಿ ಹೆಣ್ಮಗಳ ಮನ್ಯಾಗ ಹೋಗಿ ಇದನ್ನ ಕೆಲಸ ಮಾಡ್ಯಾನ ರೀ.
ಹಾಂ, ಯಾವಾಗ ಮಾಡ್ಯಾನ್ರಿ?
ನಿನ್ನ ರಾತ್ರಿ ಸುಮಾರು ಒಂಬತ್ತು ಮೂವತ್ತು ಒಂಬತ್ತು ನಲ್ವತ್ತೈದರೊಳಗೆ ಮಾಡ್ಯಾನ ರೀ.
ಹಾಂ, ಇಬ್ರಿಗೆ ಇವ್ರಿಗೆ ಮಕ್ಕಳು ಎಷ್ಟು ಅದಾರ?
ಆಕಿಗೆ ಇಬ್ಬರು ಮಕ್ಕಳಿದ್ದಾರೆ, ಒಂದು ಗಂಡ ಒಂದು ಹೆಣ್ಣು ಇದೆ.
ಅದು ಗಂಡ ಅದ
ಆಗ ಗಂಡ ಅದಾನ ರೀ.
ನಿಮಗೆ ಯಾವ ಗೊತ್ತಾಗಿತ್ತು ಸರ್ ಹಿಂಗೆ ಐತೆ ಅಂತ ಹೇಳಿದ್ರು?
ಇದು ನಮಗೆ ನಿನ್ನೆ ಹತ್ತು ಹತ್ತು ಗಂಟೆಗೆ ಗೊತ್ತಾತು ರೀ. ನಮಗೆ ಫೋನ್ ಮಾಡಿದರು, ನಾವು ಹೋದ ಮೇಲೆ ಗೊತ್ತಾಗಿದ್ರು.
ಹಾಂ, ನಿಮ್ಮ ಹೆಸರು?
ಸಂಜಯ್ ಸುತಾರ್ ಅಂತ.